ಹಲೋ ಫ್ರೆಂಡ್ಸ್, ಆಷಾಢ ಮಾಸದ ಎರಡನೇ ಶುಕ್ರವಾರದ ಪ್ರಯುಕ್ತ ನಾವು ಮೈಸೂರಿಗೆ ಹೋಗಿದ್ದು. ಆದರೆ ಕಾರಣಾಂತರಗಳಿಂದ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಅಪ್ಲೋಡ್ ಮಾಡ್ತಿದ್ದೀವಿ. ಈ ಆಷಾಢ ಮಾಸ ಬಂತು ಅಂದರೆ ಸಾಕು, ನಮ್ಮ ಮೈಸೂರಲ್ಲಿ ತುಂಬಾ ಏನೋ ಒಂಥರ ಪಾಸಿಟಿವ್ ಫೀಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಕಾರಣ ನಿಮಗೆ ಗೊತ್ತು, ನಮ್ಮ ಮೈಸೂರಿನ ದೇವತೆ ಚಾಮುಂಡೇಶ್ವರಿ ಅಮ್ಮನವರ ಹುಟ್ಟುಹಬ್ಬ ಇದೇ ಆಷಾಢ ಮಾಸದಲ್ಲಿ. ಸೊ ಹಾಗಾಗಿ ಈ ಆಷಾಢ ಮಾಸದ ನಾಲ್ಕು ಶುಕ್ರವಾರಗಳು ಕೂಡ ತುಂಬಾ ವಿಶೇಷವಾಗಿ ಪೂಜೆ ನಡೆಯುತ್ತೆ ಬೆಟ್ಟದಲ್ಲಿ. ತುಂಬಾ ಅಲಂಕಾರ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಭಕ್ತಾದಿಗಳು ತುಂಬ ಕಡೆಯಿಂದ ಬಂದು ಇಲ್ಲಿ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಸೊ ಬನ್ನಿ, ಇವಾಗ ನಾವು ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀವಿ. ಚಾಮುಂಡಿ ಬೆಟ್ಟನ ಹತ್ತಬೇಕು ಅಂತ ಇವತ್ತು ಡಿಸೈಡ್ ಮಾಡಿ ಹೋಗ್ತಿದ್ದೀವಿ. ಸೊ ಬನ್ನಿ ನೀವು ಕೂಡ. ನೀವು ನೋಡ್ತಾ ಇರ್ಬೋದು, ದೇವಸ್ಥಾನದ ಗೋಪುರ ಏನು ಕಾಣಿಸ್ತಿದೆ. ಸೊ ಅಲ್ಲಿಂದ ಮೊದಲನೇ ಮೆಟ್ಟಿಲು ಶುರುವಾಗುತ್ತೆ. ಸೊ ಒಟ್ಟು ಸಾವಿರದ ಒಂದು ಮೆಟ್ಟಿಲುಗಳು. ಸೊ ಒಂದೊಂದು ಮೆಟ್ಟಿಲು ಹತ್ತಬೇಕಾದ್ರೂ ಕೂಡ ನಾವು ಮಾಡಿರೋ ಪಾಪಗಳು, ನಮಗೆ ಬಂದಿರೋ ಕಷ್ಟಗಳು ದೂರ ಆಗ್ಲಪ್ಪ ಅಂತ ಬೇಡಿಕೊಂಡು ನಾನು ಕೂಡ ಶುರು ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನೀವು ನೋಡ್ತಾ ಇರ್ಬೋದು ಅಲ್ಲಿ ತುಂಬ ಜನ ಮಹಿಳೆಯರೇ ನಿಮಗೆ ಕಾಣಿಸ್ತಿದ್ದಾರೆ. ಅದರಲ್ಲೂ ಆ ಅರಿಶಿಣ ಕುಂಕುಮ ಅದನ್ನು ಹಿಡ್ಕೊಂಡು ಪ್ರತಿ ಮೆಟ್ಟಿಲಿಗೂ ಕೂಡ ಹಚ್ಕೊಂಡು ಬರ್ತಿದ್ದಾರೆ. ನೀವು ಗಮನಿಸ್ಬೋದು ಎಷ್ಟು ಭಕ್ತಿ ನೋಡೋಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತಲ್ವ. ನಮ್ಮ ಶ್ರೀಮತಿಯವರು ಕೂಡ ಒಂದೊಂದೇ ಹೆಜ್ಜೆನ ಹಾಕ್ತಾ ಮೆಟ್ಟಲನ್ನು ಹತ್ತುತ್ತಿದ್ದಾರೆ. ಅಂದರೆ ಇದೇ ಮೊದಲನೇ ಸಾರಿ ಅವರು ಈ ಚಾಮುಂಡಿ ಬೆಟ್ಟನ ಹತ್ತೋಕ್ಕೆ ಬರ್ತಿರೋದು. ಸೊ ಹಾಗಾಗಿ ಮೊದಲು ಮೊದಲು ತುಂಬ ಸುಸ್ತಾಯಿತು, ಬಟ್ ಅದಾದಮೇಲೆ ತುಂಬ ಚೆನ್ನಾಗಿ ಬೆಟ್ಟನ ಹತ್ತಿದ್ರು. ಸೊ ನೀವು ನೋಡ್ತಾ ಇರ್ಬೋದು ನಂದಿ ವಿಗ್ರಹ. ಸೊ ಮೊದಲನೇ ಮೆಟ್ಟಲಿಂದ ಇಲ್ಲಿಗೆ ಸುಮಾರು ಆರುನೂರು ಮೆಟ್ಟಿಲುಗಳಿದೆ ನಂದಿಯನ್ನು ತಲುಪೋಕೆ. ಸೊ ಅದಾದಮೇಲೆ ಇನ್ನು ನಾನ್ನೂರು ಉಳಿ ಉಳಿಕೆ ನಾನ್ನೂರು ಮೆಟ್ಟಿಲುಗಳು ಹೇಗೆ ಮುಂದೆ ಸಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅಷ್ಟು ಚೆನ್ನಾಗಿ ವೇಗವಾಗಿ ತುಂಬಾ ಏನು ಸುಸ್ತು ಅನ್ಸಲ್ಲ ನಿಮಗೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಂದಿಯ ಪಾದಕ್ಕೆ ನಮಸ್ಕರಿಸಿ ಮತ್ತೆ ಮುಂದೆ ಸಾಗ್ತಾ ಇದ್ದೀವಿ. ತುಂಬಾ ಅಂದರೆ ತುಂಬಾ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇಡೀ ಮೈಸೂರು ಸಿಟಿ ಕಾಣಿಸ್ತಿದೆ ಅಂತ ಹೇಳಿದ್ರೆ, ಚಾಮುಂಡಿ ಬೆಟ್ಟದಲ್ಲಿ ಎಲ್ಲಿ ನಿಂತ್ಕೊಂಡು ನೋಡಿದ್ರು ಹೋಲ್ ಮೈಸೂರು ಕಾಣಿಸುತ್ತೆ ನಮಗೆ. ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಸೊ ನೀವು ಕೂಡ ತಪ್ಪದೆ ಒಂದು ಸಾರಿ ವಿಸಿಟ್ ಮಾಡಿ. ಸೊ ನೀವು ಗಮನಿಸ್ತಾ ಇರ್ಬೋದು, ಚಾಮುಂಡಿ ಬೆಟ್ಟದ ಮೇಲೆ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಸೊ ಎಷ್ಟು ಅದೃಷ್ಟವಂತರೋ ಅಲ್ಲ, ದಿನಾ Chamundi betta ನೋಡ್ತಾ ಇರ್ಬೋದು. ಜೊತೆಗೆ ಯಾವುದೋ ಪ್ರೌಢಶಾಲೆ ಕೂಡ ಇದೆ ಅಲ್ಲಿ. ನೋಡಿ, ಇಂಥ ಪ್ಲೇಸಲ್ಲಿ ಬೆಟ್ಟದ ಮೇಲೆ ಸ್ಕೂಲ್ ಮಾಡಿದ್ದಾರೆ ಅಂತ ಹೇಳಿದ್ರೆ ವಾವ್, ತುಂಬಾ ಚೆನ್ನಾಗಿದೆ. ಸೊ ಫೈನಲಿ ಆಲ್ಮೋಸ್ಟ್ ಬೆಟ್ಟ ಹತ್ತಿ ಮುಗೀತು. ಸೊ ಅಂತೂ ಇಂತೂ ಬೆಟ್ಟನ ಹತ್ತಿದ್ದೀವಿ. ಸೊ ನಾವು ಶುರು ಮಾಡಿದ್ದು ಎರಡು ಗಂಟೆ ಐದು ನಿಮಿಷಕ್ಕೆ. ಸೊ ಇವಾಗ ನಾವು ಕೊನೆ ಮೆಟ್ಟಿಲು ಹತ್ತಿದಾಗ ಆಲ್ಮೋಸ್ಟ್ ಎರಡು ಗಂಟೆ ಐವತ್ತೈದು ನಿಮಿಷ ಆಗಿತ್ತು. So almost around fifty minutes. So ಮಧ್ಯದಲ್ಲಿ ಬ್ರೇಕ್ ಬ್ರೇಕ್ ತಗೊಂಡು ಸೊ ಫಿಫ್ಟಿ ಮಿನಿಟ್ಸಲ್ಲಿ ಹತ್ತಿದ್ದೀವಿ. ಸೊ ಇಲ್ಲಿ ಬೆಟ್ಟ ಹತ್ತಿದ ತಕ್ಷಣ ನಿಮಗೆ ಅಲ್ಲಿ ಕ್ಯೂನಲ್ಲಿ ಹೋಗೋಕ್ಕೆ ಅಂತಲೇ ಬೆಟ್ಟ ಹತ್ತು ಬಂದವ್ರಿಗೆ ಅಲ್ಲೇ ಕ್ಯೂ ಕೊಟ್ಟಿದ್ದಾರೆ. ಸೊ ಆ ಕ್ಯೂ ಮುಖಾಂತರ ದರ್ಶನಕ್ಕೆ ಹೋಗ್ಬೋದು. ಪೊಲೀಸ್ ಪ್ರೊಟೆಕ್ಷನ್ಸ್ ಎವ್ರಿಥಿಂಗ್ ತುಂಬಾ ಚೆನ್ನಾಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಅಲ್ಲಿ. ಸೊ ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನ. ಸೊ ದೇವಸ್ಥಾನದ ಹಿಂಭಾಗದಿಂದ ಹೋಗ್ತಾ ಇದ್ದೀವಿ ನಾವು ಇವಾಗ.
ಸೊ ನೀವು ನೋಡ್ತಾ ಇರ್ಬೋದು, ಧರ್ಮಸ್ಥಳದ ಮಾದರಿಯಲ್ಲಿ ಇಲ್ಲೂ ಕೂಡ ಒಂದು ಕ್ಯೂ ಸಿಸ್ಟಮ್ ಮಾಡಿದ್ದಾರೆ. ಅಂದರೆ ಇದು ನಾರ್ಮಲಾಗಿ ಯಾವಾಗಲೂ ಇರಲ್ಲ. ಸೊ ವಿಶೇಷವಾಗಿ ಆಷಾಢದಲ್ಲಿ ಭಕ್ತರ ಸಂಖ್ಯೆ ತುಂಬಾ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ಸೊ we ವ್ಯವಸ್ಥೆಯನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾವು ಇವಾಗ ಬಂದಾಗ ಆಲ್ಮೋಸ್ಟ್ ಮೂರು ಗಂಟೆ ಹತ್ತು ನಿಮಿಷ ಆಗಿದೆ ನಾವು ಕ್ಯೂಗೆ ಬಂದು ನಿಂತಾಗ. ನೋಡೋಣ ಎಷ್ಟು ಗಂಟೆ ಆಗ್ಬೋದು ಅಂತ ನಮಗೂ ತುಂಬ ಕುತೂಹಲ ಅಂತೂ ಇತ್ತು. ವಾವ್, ಇವಾಗ ನಾವು ಎಂಟ್ರಿ ಆಗ್ತಾ ಇದ್ದೀವಿ ದೇವಸ್ಥಾನದೊಳಗಡೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರಗಳು ಮಾಡಿದ್ದಾರೆ ನೋಡಿ. ಸೊ ಇದನ್ನು ನೋಡ್ತಾ ಇದ್ದರೆ ನಮ್ಮ ಅಣ್ಣವ್ರದ್ದು ಒಂದು ಹಾಡು ನೆನಪಿಗೆ ಬರುತ್ತೆ, ನೂರು ಕಣ್ಣು ಸಾಲದು. ನಿಜವಾಗ್ಲೂ ಸಾಲಲ್ಲ, ಅಷ್ಟು ಚೆನ್ನಾಗಿದೆ ದೇವಸ್ಥಾನದ ಒಳಗಡೆ ಮಾಡಿರೋ ಅಲಂಕಾರ. ನೀವು ನೋಡ್ತಾ ಇರ್ಬೋದು, ಹಣ್ಣುಗಳು ಕೂಡ, ಆ ಮಾವಿನ ಹಣ್ಣುಗಳ ತೋರಣ, ಹೂವಿನ ಮಾಲೆಗಳು. ವಾವ್, ನಿಜವಾಗ್ಲೂ ಒಂದು ಸರಿ ಆದರೂ ಈ ಅಲಂಕಾರನ ನೋಡಬೇಕು ಅಂತ ಎಂಥವ್ರಿಗೂ ಅನಿಸುತ್ತೆ, ಅಟ್ಲೀಸ್ಟು ಈ ವಿಡಿಯೋನ ನೋಡಿದ ಮೇಲಾದರೂ. ಸೊ ಹಾಗಾಗಿ ನೀವು ಕೂಡ ಖಂಡಿತ ಮುಂದಿನ ಆಷಾಢ ದಿನಗಳಲ್ಲಿ ದೇವಿಯ ಆಶೀರ್ವಾದ ಪಡ್ಕೋಬೋದು. ಸೊ ಖಂಡಿತ ಒನ್ಸ್ ವಿಸಿಟ್ ಮಾಡಿ. ಸೊ ಫೈನಲಿ ಚಾಮುಂಡಿ ಅಮ್ಮನವರ ದರ್ಶನ ತುಂಬಾ ಚೆನ್ನಾಗಾಯಿತು. ಒಳಗಡೆ ನಿಮಗೆ ಫೋಟೋಗ್ರಫಿ, ವಿಡಿಯೋಗ್ರಫಿ ಇದೆಲ್ಲ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಯಾರು ಕೂಡ, ಯಾಕಂದರೆ ಆ ದರ್ಶನ ಪಡೆಯೋ ಟೈಮಲ್ಲಿ ಯಾರು ಕೂಡ ಸೊ ವಿಡಿಯೋ ಮಾಡಲ್ಲ ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ತುಂಬಾ ಚೆನ್ನಾಗಿತ್ತು ನೋಡಿ ಆಲ್ರೆಡಿ. ಸೊ ನಾವು ದರ್ಶನ ಮುಗಿಸಿ ಹೊರಗಡೆ ಬಂದಾಗ ಸೊ ಏಳು ಗಂಟೆ ಆಗಿದೆ. ಸೊ ಇವಾಗ ನಾವು ಮತ್ತೆ ಮೆಟ್ಟಿಲುಗಳ ಮುಖಾಂತರನೇ ಸೊ ಬೆಟ್ಟನ ಇಳ್ಕೊಂಡು ಹೋಗಬೇಕು ಅಂತ ಸೊ ಇವಾಗ ಮತ್ತೆ ಹೊರಟಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಸೊ ಆಲ್ರೆಡಿ ಕತ್ತಲೆ ಆಗಿದೆ. ಸೊ ಆ ಕತ್ತಲೆಯಲ್ಲಿ ಬೆಟ್ಟನ ಇಳಿಯೋ ಮಜಾನೇ ಬೇರೆ ಅಂತ ಅನಿಸುತ್ತೆ ನನಗೆ. ಅದನ್ನು ಹೇಳೋಕ್ಕಾಗಲ್ಲ, I cannot explain. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸೊ ನೋಡಿ ಅಲ್ಲಿ ಮೈಸೂರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಸೊ ಫೈನಲಿ ಮತ್ತೆ ನಂದಿಯ ದರ್ಶನ ಪಡ್ಕೊಂಡು ಸೊ ಬೆಟ್ಟನ ಇಳಿಯೋಕ್ಕೆ ಸ್ಟಾರ್ಟ್ ಮಾಡ್ದೋ. ಸೊ ಅಲ್ಲೇ ಸಿಗುವಂತಹ ಚುರುಮುರಿ, ಸ್ವೀಟ್ ಕಾರ್ನ್ ಎಲ್ಲ ಟೇಸ್ಟ್ ಮಾಡಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ಲ ಆ ಕತ್ಲೆಯಲ್ಲಿ ನೇಚರು ಅಕ್ಕಪಕ್ಕ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ನೀವು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಒಂದು ಸರಿ, ಖಂಡಿತವಾಗ್ಲೂ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಈ ಜರ್ನಿಯ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದ್ದೀವಿ. ಸುಮಾರು ಏಳು ಗಂಟೆಗೆ ಬೆಟ್ಟವನ್ನು ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಏಳುವರೆ ಆಲ್ಮೋಸ್ಟ್ ಆಗಿದೆ. ಸೊ ಇಳಿಬೇಕಾದ್ರೆ ಬೇಗ ಬೇಗ ಸಾಗುತ್ತೆ. ಸೊ ಹಾಗಾಗಿ ಮೂವತ್ತು ನಿಮಿಷಗಳು it's more enough ಅಂತ ನನಗನ್ಸುತ್ತೆ. ಸೊ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತಾ thank you.